ನನ್ನ ಹೆಸರು ಸತೀಶ್. ನಾನು ಇಪ್ಪತ್ತು ದಿವಸ ಆಯಿತು ಈಗ ಮೋದಿ ಕೇರ್ ಔಷಧಿ ಹಾಕ್ಸಿ. ಇದು ಗರೆ ಮೊದಲು ಎಲ್ಲ ಇದಿತ್ತು, ಇದು ಈ ಟೈಪ್ ಇತ್ತು, ಈಗ ಕಪ್ಪಿತ್ತು. ಈಗ ಸುಳಿ ಗರಿ ಎಲ್ಲೆಲ್ಲಿ ಇಲ್ದಂಗೆ ಇವೆರಡು ಗರೆ ಕ್ಲೀನಾಗಿ ಬರ್ತಾ ಇದಾವೆ ಈಗ. ಇದು ಇದು ಎಲ್ಲ ಅಲ್ಲಿಗೆ ಕಂಟ್ರೋಲ್ ಆಗಿದೆ. ಈ ಗರೆ ನಿಚ್ಚಳ ಐತಿ. ಇಷ್ಟು ರಿಸಲ್ಟ್ ಬರ್ತಾ ಇದೆ ಈಗ.
ಅಂದರೆ ಎಷ್ಟು ದಿವಸ ಆಯ್ತು ಸರ್ ನೀವು ಹಾಕ್ಸಿ?
ಈಗ ಇಪ್ಪತ್ತು ದಿವಸ ಆಯಿತು.
ಇಪ್ಪತ್ತು ದಿನಕ್ಕೆ ರಿಸಲ್ಟ್ ಸಿಕ್ಕಿದೆ ನಿಮಗೆ?
ರಿಸಲ್ಟು ಈಗ ಕಾಣ್ತಾ ಐತೆ ಅದು.
ಎಷ್ಟು ಗಿಡಕ್ಕೆ ತಗೊಂಡಿದ್ರಿ ನೀವು ಪ್ರಾಡಕ್ಟ್?
ನಾವು ಏಳು ಏಳ್ನೂರು ಗಿಡಕ್ಕೆ.
ಏಳ್ನೂರು ಗಿಡಕ್ಕೆ ಒಂದು ವರ್ಷ ಪ್ಯಾಕೇಜ್ ತಗೊಂಡಿದ್ರಾ?
ಹೌದು.
ಟೋಟಲ್ ಅಮೌಂಟ್ ಎಷ್ಟಾಗಿತ್ತು?
ಐವತ್ತಾರು ಸಾವಿರ ರೂಪಾಯಿ ಆಗಿತ್ತು.
ಐವತ್ತಾರು ಸಾವಿರ ಆಗಿತ್ತು. ಅಂದರೆ ನಾಲ್ಕು ಟೈಮ್.
ನಾಲ್ಕು ನಾಲ್ಕು ಟೈಮ್ ಹಾಕ್ತೀವಿ ಅಂತ ಹೇಳಿದಾರೆ ಅವ್ರು. ಹ್ಞೂ
ಅಂದರೆ ಒಂದು ಫಸ್ಟ್ ಡೋಸ್ ಹಾಕಿದ ಇಪ್ಪತ್ತು ದಿವಸ ಆಯಿತು.
ಹ್ಞೂ ಸಿಕ್ಕಿದೆ.
ಇಪ್ಪತ್ತು ದಿನಕ್ಕೆ ನಿಮಗೆ ರಿಸಲ್ಟ್ ಸಿಕ್ಕಿದೆಯಾ?
ಈ ಗಿಡ ನೋಡ್ರಿ, ಈ ಗಿಡನೂ ಅಷ್ಟೇ ಇದಾಗಿದೆ.
ಹಾಂ ಸರ್.
ಇದು ಪೂರ್ತಿ ಇದಾಗಿದ್ದಿದ್ದು ಗಿಡ.
ಹಾಂ ಸರ್, ಹಾಂ sir.
ಹ್ಞೂ ಇದು ಇದು ಹೊಸ ಸುಳಿ ಬರ್ತಿದೆ ಇದು.
Okay. Wow, super. Oh, extraordinary result.
ಹ್ಞೂ
So total ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಫೈನಲ್ ಆಗಿ?
ಇದು ಮೋದಿ ಕೇರು ಚೆನ್ನಾಗೆ ಅಂತ ಹೇಳ್ತೀನಿ ನಾನು.
ಚೆನ್ನಾಗ ಸರ್?
ಚೆನ್ನಾಗಿದೆ ರಿಸಲ್ಟ್, ಇದು ಬೆಸ್ಟ್ ರಿಸಲ್ಟ್ ಐತಿ.
ಹಾಂ ಸರ್, ಬೆಸ್ಟ್ ರಿಸಲ್ಟ್. ಹಾಂ ಸರ್.
ರೇಟ್ ಹೆಚ್ಚಿಗೆ ಆಗ್ಬೋದು, ನಮಗೆ ಮನ್ಸಿಗೆ ಸಮಾಧಾನ.
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ರೈತರು ಹಾಕ್ಸೋದು ಒಳ್ಳೆಯದು ಅಂತ ಹೇಳ್ತೀನಿ.
Okay sir, thank you sir.
ಹ್ಞೂ.